ಹಾಯ್ ಹಲೋ ನಮಸ್ಕಾರ, welcome back to YouTube channel. ನಾವು ಆರಾಮದೀವಿ ನೋಡ್ರಿ, ನೀವು ಆರಾಮದಿರಿ ಅಂದ್ಕೊಂಡು ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡಕತ್ತೀನಿ ನೋಡ್ರಿ. ಇವತ್ತು ಮಾವಿನಕಾಯ್ದು ಉಪ್ಪಿನಕಾಯಿ ಹಾಕ ತೋರ್ಸಕತ್ತೀನಿ ನೋಡ್ರಿ. ಮಾವಿನಕಾಯಿ ಫಸ್ಟಿಗೆ ಸ್ವಚ್ಛಾಗ ತೊಳ್ಕೊಬೇಕು ನೋಡ್ರಿ. ತೊಳ್ಕೊಂಡು ಕಾಟ ಒಂದನೇ ನೀರು ಇರ್ಲಾರ್ದಂಗೆ ಕಾಟನ್ ಅರ್ಬಿಲೆ ನೀಟಾಗಿ ಒರೆಸ್ಕೋಬೇಕು ನೋಡ್ರಿ. ಒರೆಸ್ಕೊಂಡು ಸ್ವಲ್ಪ ಮ್ಯಾಗಲ್ ಕೇರೆಲ್ಲ ತೆಗೆದು ನಮ್ಗೆ ಯಾವ ಸೈಜ್ ಬೇಕು ಆ ಸೈಜು ಕಡ್ದು ಇಟ್ಕೋಬೇಕು ನೋಡ್ರಿ. ಐದು ಕಪ್ಪು ಮಾವಿನಕಾಯ್ದು ಹೋಳಾಗೈತ್ರಿ ನಮ್ಮದು. ಅದಕ್ಕೆ ಒಂದು ಕಪ್ಪು ಸಾಸ್ವೆ ತೊಗೊಂಡಿನಿ ನೋಡ್ರಿ. ಒಂದು ಸಣ್ಣ ಸ್ಪೂನಿಲೆ ಮೆಂತ್ಯ ತೊಗೊಂಡು ನೀಟಾಗಿ ಹುರ್ಕೊಂಡಿನಿ ನೋಡ್ರಿ. ಹುರ್ಕೊಂಡು ಕಾಟ ಈಗ ಮಿಕ್ಸಿ ಮಾಡ್ಕೊಳಕತ್ತೀನಿ ನೋಡ್ರಿ. ಫಸ್ಟು ಸಾಸ್ವೆ ಮಿಕ್ಸಿ ಮಾಡ್ಕೋಬೇಕು. ತೊ ಆಮೇಲೆ ಮೆಂತ್ಯ ಹಾಕ್ಕೊಂಡು ಅದನ್ನ ಸ್ವಲ್ಪ ಸ್ವಲ್ಪ ಕೊಡ ಬಡಿದ್ರೆ ನಡಿತೈತೆ, ಅಷ್ಟೇನು ಸಣ್ಣಾಗೋದು ಬೇಕಾಗಿಲ್ಲ. ಈಗ ಇದೇ ಕಪ್ಪಿಲೇನ ನಾವು ಸಾಸ್ವೆ ತೊಗೊಂಡಿದ್ದು, ಇದೇ ಕಪ್ಪಿಲೇನ ಅಳತೆ ಮಾಡಿಕೊಂಡು ನಾಲ್ಕು ಕಪ್ ಹಾಕ್ಕೊಂಡಿನಿ ನೋಡ್ರಿ ನಾನು. ಹಾಕ್ಕೊಂಡು ಕಾಟ ಈಗ ಅದರಲ್ಲೇ ಒಂದು ಕಪ್ಪು ಖಾರದ ಪುಡಿ ಹಾಕ್ಕೊಂಡಿ ನೋಡ್ರಿ. ಒಂದು ಕಪ್ಪು ಅದು ರುಬ್ಬಿಟ್ಕೊಂಡಿದ್ವಲ್ಲ ಅದನ್ನು ಹಾಕ್ಕೊಂಡು ಒಂದು ಒಂದು ಗ್ಲಾಸು ಉಪ್ಪು ಹಾಕ್ಕೊಂಡಿನಿ ನೋಡ್ರಿ. ಒಂದು ಐದಾರು ಬೆಳ್ಳುಳ್ಳಿ ಸುಲಿದು ಇಟ್ಕೊಂಡು ಹಾಕ್ಕೊಂಡು ಒಂದು ಚಿಟಿಕೆ ಅರಶಿನ ಹಾಕ್ಕೊಂಡೀನಿ. ಹಾಕ್ಕೊಂಡು ಎಲ್ಲ ಕರೆಕ್ಟಾಗಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ನೋಡ್ರಿ. ಅದು ಎಲ್ಲ ಕಲಿಬೇಕು ರೀ. ಅಷ್ಟು ಕಲಿತು ಮಿಕ್ಸ್ ಮಾಡಿಕೊಂಡು ಒಂದು ಕೆ ಜಿದು ರುಚಿಗೋಡು ಎಣ್ಣೆ ಹಾಕೀನಿ ನೋಡ್ರಿ. ಫುಲ್ ಒಂದು ಕೆ ಜಿನ ಹಾಕೀನಿ. ಇದನ್ನೇನು ಕಾಸಿ ಹಾಕ್ಬೇಕು ಅನ್ನೋದೇನಿಲ್ಲ, ಹಂಗೆ ಹಾಕಿದ್ರು ಮುಗೀತು. ಹಾಕಾಟ ಒಂದು ಇಪ್ಪತ್ನಾಲ್ಕು ತಾಸು ತನಕ ಹಿಂಗೆ ಕರೆಕ್ಟಾಗಿ ಮುಚ್ಚಿಕಾಟ ಅದ್ರ ಮ್ಯಾಗ ಒಂದು ಅರ್ಬಿ ಹಂಗೆ ನೀಟಾಗಿ ಮುಚ್ಚಿಟ್ಬಿಟ್ರು ಅಂದ್ರೆ ಇದು ಚೆನ್ನಾಗಿ ಬಂದಿರ್ತೈತೆ ನೋಡ್ರಿ. ಅದೆಲ್ಲ ಹಿಂಗತೆ ಫುಲ್ ನೀಟಾಗಿ ಮುಚ್ಚಿಡಬೇಕು. ಈ ಉಪ್ಪಿನಕಾಯಿ ಯಾರಿಗೆ ಇಷ್ಟ ಆಗಲ್ಲ ರೀ, ಎಲ್ಲರಿಗೂ ಇಷ್ಟ ಮಾವಿನಕಾಯಿ ಉಪ್ಪಿನಕಾಯಿ ಅಂದ್ರೆ. ಇವಾಗ ಸೀಸನ್ ಐತಲ್ಲ ರೀ, ಇದು ಬೆಸ್ಟ್ ಮಾಡಿಸ್ಕೊಂಡು ಮಾಡಾಕೆ ಇವಾಗ. ಈಗ ನೋಡ್ರಿ ಇಪ್ಪತ್ನಾಲ್ಕು ತಾಸಾಗಿಂದ ಈ ಥರ ಸೈಡಿಗೆಲ್ಲ ಎಣ್ಣೆ ಮಸ್ತ್ ಬಿಟ್ಟಿತ್ತು ನೋಡ್ರಿ. ಇದನ್ನು ಈ ಥರ ಬಾಕ್ಸಿಗೆ ಹಾಕಾಟ ಇಟ್ಕೋಬೋದು ರೀ. ನಮ್ಮ ಮನ್ಯಾಗ ಇದೇ ಬಾಕ್ಸ್ ಐತೆ, ಹಿಂಗಾಗೆ ಇಟ್ಕೊಂಡು ನಾವು.